Edens ನ್ಯೂಸ್ಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಎಸ್, ಸಾಂಸ್ಕೃತಿಕ ನಗರಿಯಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ಕಿರಿಕಿರಿ ತಂದಿದೆ. ಬನ್ನಿ, ಬಗ್ಗೆ ಒಂದು breakingnews ಕೂಡ ಇದೆ. ಎಸ್, ಸಾಂಸ್ಕೃತಿಕ ನಗರಿಯಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ತಂದಂತ ಕಿರಿಕಿರಿ. ಏನು ಪ್ರೀ ವೆಡ್ಡಿಂಗ್ ಶೂಟ್ ಇದೆ, ಇದರಿಂದ ಬಹಳ ಕಿರಿಕಿರಿ ಉಂಟಾಗ್ತಿರುವಂತದ್ದು. ಮೈಸೂರಿನ ಕೋಟೆ ಆಂಜನೇಯ ದೇಗುಲದ ಬಳಿ ಫೋಟೋ ಹಾವಳಿ ಹೆಚ್ಚಾಗ್ತಾ ಇದೆ. ವಾಹನ ಸವಾರರಿಗೆ, ಪಾದಚಾರಿಗಳಿಗೆ ಫೋಟೋ ಶೂಟ್ ತಲೆಬಿಸಿ ಆಗಿರುವಂತದ್ದು ಈಗ ಏನು ಸಾಂಸ್ಕೃತಿಕ ನಗರಿಯಲ್ಲಿ ಒಂದೇ ಬಾರಿಗೆ ಹತ್ತಾರು ಜೋಡಿಗಳನ್ನ ನಿಲ್ಲಿಸಿ ಚಿತ್ರೀಕರಣ ಮಾಡ್ತಾ ಇದ್ದಾರೆ. ಇದರಿಂದ ವಾಹನ ಸವಾರರಿಗೆ, ಪಾದಚಾರಿಗಳಿಗೆ ಬಹಳ ತೊಂದರೆ ಉಂಟಾಗ್ತಾ ಇದೆ. ಏನೋ ಬಿಸಿ ರೋಡ್ ನಲ್ಲಿ ಮಧ್ಯ ನಿಂತು ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ತಾ ಇದ್ದಾರೆ. ಎಸ್, ಏನಾದ್ರೂ ಅನಾಹುತ ಸಂಭವಿಸಿದ್ರೆ ಹೊಣೆ ಯಾರು ಅಂತ, ಏನಾದ್ರೂ ಈ ರೀತಿ ಪ್ರೀ ವೆಡ್ಡಿಂಗ್ ವೇಳೆ ಏನಾದ್ರೂ ಅನಾಹುತ ಸಂಭವಿಸಿದ್ರೆ ಯಾರು ಹೊಣೆ ಆಗ್ತಾರೆ? ಯಾಕೆ ಸಂಬಂಧಪಟ್ಟ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ? ಈ ರೀತಿಯ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಇನ್ನು ಸೂಕ್ತ ಕ್ರಮಕ್ಕೆ ಸಾರ್ವಜನಿಕರು ಮತ್ತು ವಾಹನ ಸವಾರರು ಆಗ್ರಹಿಸ್ತಾ ಇರುವಂತದ್ದು ಸಾಂಸ್ಕೃತಿಕ ನಗರಿಯಲ್ಲಿ. ಎಸ್, ಸಾಂಸ್ಕೃತಿಕ ನಗರಿ ಮೈಸೂರಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ಬಹಳ ಕಿರಿಕಿರಿ ಉಂಟು ಮಾಡ್ತಾ ಇರುವಂತದ್ದು ಈಗ ಬಹಳಷ್ಟು ನೋಡ್ತಾ ಇರ್ತೀವಿ. ಇನ್ನು ಮೈಸೂರಿನ ಕೋಟೆ ಆಂಜನೇಯ ದೇಗುಲದ ಬಳಿ ಫೋಟೋ ಹಾವಳಿ ಹೆಚ್ಚಾಗ್ತಾ ಇದೆ. ಪ್ರೀ ವೆಡ್ಡಿಂಗ್ ಜೋಡಿಗಳು ಜಾಸ್ತಿ ಆಗ್ತಾ ಇದ್ದಾರೆ. ಇನ್ನು ಇದರಿಂದ ವಾಹನ ಸವಾರರಿಗೆ, ಪಾದಚಾರಿಗಳಿಗೆ ಫೋಟೋ ಶೂಟ್ ತಲೆಬಿಸಿ ಆಗಿರುವಂತದ್ದು, ಬಹಳ ತೊಂದರೆಯನ್ನು ಉಂಟು ಮಾಡ್ತಿರುವಂತದ್ದು. ಏನೋ ಎಲ್ಲಾ ಕಡೆ ನೋಡಿದ್ರು ಒಂದೇ ಬಾರಿಗೆ ಹತ್ತಾರು ಜೋಡಿಗಳನ್ನ ನಿಲ್ಸಿ ಚಿತ್ರೀಕರಣ ಮಾಡ್ತಾ ಇದ್ದಾರೆ. ಇದರಿಂದ ವಾಹನ ಸರ ಸವಾರರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಏನು ಬಿಸಿ ರೋಡ್ ಇರುತ್ತೆ, ಇಲ್ಲಿ ರೋಡಲ್ಲೂ ಕೂಡ ಮಧ್ಯೆ ನಿಂತು ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ತಾ ಇರುವಂತದ್ದು. ಏನಾದ್ರೂ ಇದರಿಂದ ಅನಾಹುತ ಸಂಭವಿಸಿದ್ರೆ ಯಾರು ಹೊಣೆ ಆಗ್ತಾರೆ? ಯಾರು ಇದಕ್ಕೆ ಹೊಣೆಯನ್ನ ತಗೊಳ್ತಾರೆ? ಯಾಕೆ ಒಂದು ಇಷ್ಟೆಲ್ಲ ಆಗ್ತಿದ್ರು ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸ್ತಿರೋದಾದ್ರು ಯಾಕೆ ಎಂಬ ಪ್ರಶ್ನೆ ಕೂಡ ಈಗ ಮೂಡ್ತಾ ಇರುವಂತದ್ದು. ಆ ಇನ್ನು ಈ ಬಗ್ಗೆ ಸೂಕ್ತ ಕ್ರಮಕ್ಕೆ ಸಾರ್ವಜನಿಕರು ಮತ್ತು ವಾಹನ ಸರ ಸವಾರರು ಆಗ್ರಹ ಆಗ್ರಹ ಕೂಡ ಮಾಡ್ತಾ ಇದ್ದಾರೆ. ಎಸ್, ಏನೋ ಒಂದು ಮೈಸೂರು ಸಾಂಸ್ಕೃತಿಕ ನಗರಿ ಅಂತಾನೆ ಆ ಕರಿತೀವಿ. ಮೈಸೂರಿನಲ್ಲಿ ಈಗ ಒಂದು ಪ್ರೀ ವೆಡ್ಡಿಂಗ್ ಶೂಟ್ ಅನ್ನೋದು ಬಹಳ ಕಿರಿಕಿರಿ ತಂದಿರುವಂತದ್ದು. ಬೆಳ್ಳಂಬೆಳಗ್ಗೆ ಆ ಮೈಸೂರಿನ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಮುಂಭಾಗದಲ್ಲಿ ಹತ್ತಾರು ಜೋಡಿಗಳಿಂದ ಫೋಟೋ ಶೂಟ್ ಮಾಡಿಸ್ಕೊಳ್ಳುವಂತ ದೃಶ್ಯ ಆತಂಕಕ್ಕೆ ಕಾರಣವಾಗಿದೆ. ಏನಂತ ಹೇಳಿದ್ರೆ, ಬಿಸಿ ರೋಡ್ ನಲ್ಲಿ ಮಧ್ಯೆ ನಿಂತು ಫೋಟೋಗೆ ಪೋಸ್ ಕೊಡ್ತಿರುವಂತ ಜೋಡಿಗಳು ತಮ್ಮ ಬಗ್ಗೆ ಯೋಚಿಸ್ಬೇಕು. ವಾಹನ ಸಂಚರಿಸುವ ಸಂದರ್ಭದಲ್ಲಿ ಆ ಏನಾದ್ರೂ ತೊಂದರೆ ಆದ್ರೆ ಯಾರು ಹೊಣೆ, ಯಾರು ಇದಕ್ಕೆ ಹೊಣೆ ಹಾಕ್ತಾರೆ, ಯಾರು ಈ ಒಂದು ಹೊಣೆಯನ್ನ ಹೊರ್ತಾರೆ? ಸಂಬಂಧಪಟ್ಟ ಅಧಿಕಾರಿಗಳು ಇಷ್ಟೆಲ್ಲ ಆಗ್ತಿದ್ರು ಕೂಡ, ಈ ರೀತಿಯ ತೊಂದರೆ ಆಗ್ತಿದ್ರು ಕೂಡ ಸಂಚಾರಿ ವಿಭಾಗದ ಪೊಲೀಸರು ಕೂಡ ಈ ತರ ಗಮನ ಹರಿಸಿರೋದು ಯಾಕೆ, ಯಾಕೆ ಈ ಕಡೆ ಗಮನ ಹರಿಸ್ತಾ ಇಲ್ಲ ಅಂತ ಹೇಳಿ ಈ ಈ ರೀತಿಯಾಗಿ ಪ್ರಶ್ನೆಗಳು ಕೂಡ ಮೂಡ್ ಬರ್ತಾ ಇದೆ. ಸಾರ್ವಜನಿಕರು ಪ್ರಶ್ನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ನಾವು ನೋಡ್ತಿರ್ತೀವಿ, ಏನಂತ ಹೇಳಿದ್ರೆ ಮೈಸೂರಿನಲ್ಲಿ ಸಾಂಸ್ಕೃತಿಕ ನಗರಿ ಆ ಪ್ರವಾಸಿ ಸ್ಥಳ ಅಂತಾನೆ ನಾವೇನ್ ಕರಿತೀವಿ, ಇಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ದಿನ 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 ಜಾಸ್ತಿ ಆಗ್ತಾ ಇದೆ. ಒಂದಲ್ಲ ಎರಡಲ್ಲ ಜೋಡಿ, ಹತ್ತಾರು ಜೋಡಿಗಳನ್ನ ಒಮ್ಮೆಲೆ ನಿಲ್ಸಿ ಚಿತ್ರೀಕರಣವನ್ನ ಮಾಡ್ಲಾಗುತ್ತೆ. ಇನ್ನು ರೋಡ್ ಕೂಡ ಬಿಸಿ ಇದ್ರು ಮಧ್ಯ ರೋಡ್ ಅಲ್ಲೇ ನಿಂತು ಫೋಟೋ ಶೂಟ್ ಕೂಡ ಮಾಡ್ತಾ ಇದ್ದಾರೆ. ಇದರಿಂದ ಪಾಪ ಏನೋ ಒಂದು ಪಾದಚಾರಿಗಳಿರ್ಬೋದು, ವಾಹನ ಸವಾರರು, ಇವರಿಬ್ರಿಗೂ ಕೂಡ ತೊಂದರೆ ಆಗ್ತಾ ಇದೆ. ಇಷ್ಟೆಲ್ಲ ತೊಂದರೆ ಆಗ್ತಿದ್ರು ಕೂಡ ಯಾಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಕಡೆ ಗಮನ ಹರಿಸ್ತಾ ಇಲ್ಲ, ಯಾಕೆ ಆ ಸಂಚಾರಿ ವಿಭಾಗದ ಪೊಲೀಸರು ಈ ಕಡೆ ಗಮನ ಹರಿಸ್ತಾ ಇಲ್ಲ, ಯಾಕೆ ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ ಅಂತ ಸಾರ್ವಜನಿಕರು ಪ್ರಶ್ನೆಯನ್ನು ಕೂಡ ಮಾಡ್ತಾ ಇರ್ಬೋದು. ಬೆಳಗ್ಗೆ ಎದ್ದ ತಕ್ಷಣ ನಾವು ನೋಡ್ತೀವಿ ಯಾವ ರೀತಿಯಾಗಿ ಆ ಮೈಸೂರಿನಲ್ಲಿ, ಅದ್ರಲ್ಲೂ ಕೂಡ ಅರಮನೆ ಮುಂಭಾಗ ಆಗಿರ್ಬೋದು, ಅರಸು ರೋಡ್ ಆಗಿರ್ಬೋದು, ಈ ರೀತಿಯ ಬಿಸಿ ರೋಡ್ಗಳಲ್ಲಿ ನಿಂತು, ಮಧ್ಯ ರೋಡ್ ಅಲ್ಲಿ ನಿಂತು ಈ ರೀತಿ ಫೋಟೋ ಶೂಟ್ ಮಾಡಿದ್ರೆ ಸಾಮಾನ್ಯರ ಗತಿ ಏನು ಅಂತ ಹೇಳಿ, ಅಥವಾ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೂ ಯಾರು ಹೊಣೆ ಹಾಕ್ತಾರೆ, ಯಾರು ಇದನ್ನ ಹೊಣೆ ಭರಿಸ್ತಾರೆ ಅಂತ.
ಮೈಸೂರು ಅರಮನೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಮುಂದೆ ಇರ್ತಕ್ಕಂಥ ಮುಖ್ಯ ರಸ್ತೆ ರಸ್ತೆಯಲ್ಲಿ ಫೋಟೋ ಶೂಟ್ ಮಾಡ್ತಾ ಇದ್ದಾರೆ, ಪ್ರೀ ವೆಡ್ಡಿಂಗ್ ಮಾಡ್ತಾ ಇದ್ದಾರೆ. ನನಗೆ ಇವರು ಫೋಟೋ ಶೂಟ್ ಮಾಡ್ತಿರೋದು ವಿರೋಧ ಇಲ್ಲ, ಆದರೆ ಸಾರ್ವಜನಿಕರಿಗೆ, ವಾಹನ ಸವಾರರಿಗೆ ಇಷ್ಟೆಲ್ಲ ಇರ್ಸು ಮುರ್ಸು ಮಾಡಿ ನೋಡಿ, ಏನಾದ್ರು ಹೆಚ್ಚು ಕಮ್ಮಿ ಆದರೆ ಬಸ್ಗಳು, ವಾಹನಗಳು ಹಿಂಗೆಲ್ಲ ಓಡಾಡ್ತಾ ಇದೆ ನೋಡಿ. ಈ ರೀತಿ ಮಾಡಿದಾಗ ಒಂದು ಹೆಚ್ಚು ಕಮ್ಮಿ ಆದಾಗ ಹುಡುಗಿಗೋ ಹುಡುಗನಿಗೋ ಇಲ್ಲ ಫೋಟೋಗ್ರಾಫರ್ಗೋ ಫೋ ವಿಡಿಯೋಗ್ರಾಫರ್ಗೋ ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆ? ಸಂಬಂಧಪಟ್ಟ ಅಧಿಕಾರಿಗಳು, ನಾವು ವಿರೋಧ ಮಾಡ್ತೀವಿ, ನಾನು ಫೋಟೋಗ್ರಾಫರೇ ವೃತ್ತಿಲಿ, ಒಂದು ಹೆಚ್ಚು ಕಮ್ಮಿಯಾಗಿ ಅನಾಹುತ ಸಂಭವಿಸಿದ್ರೆ ಏನು ಮಾಡೋದು?
ರಾಜ್ಕುಮಾರ್ ಪಾರ್ಕ್ ಇದು, ರಾಜ್ಕುಮಾರ್ ಉದ್ಯಾನವನ. ನೋಡಿ, ಈ ರೀತಿ ನಡು ರಸ್ತೆಯಲ್ಲಿ ಇಟ್ಕೊಂಡು ಈ ರೀತಿ ಫೋಟೋ ಶೂಟ್ ಮಾಡ್ತಾ ಇದಾರಲ್ಲ, ಒಂದು ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ ಆಗ್ತಾರೆ ಇದಕ್ಕೆ? ಎಷ್ಟೋ ಕಡೆ ಎಷ್ಟು ಅಪಘಾತಗಳು ಸಂಭವಿಸಿವೆ ನೋಡಿ. ಆತ್ಮೀಯ ಕನ್ನಡದ ಬಂಧುಗಳೇ, ಇದು ಮೈಸೂರು. ನೋಡಿ, ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಬಸ್ಗಳು, ವಾಹನಗಳು ಹಿಂಗೆಲ್ಲ ಓಡಾಡ್ತಾ ಇದೆ ನೋಡಿ. ಈ ರೀತಿ ಮಾಡಿದಾಗ ಒಂದು ಹೆಚ್ಚು ಕಮ್ಮಿ ಆದಾಗ ಹುಡುಗಿಗೋ ಹುಡುಗನಿಗೋ ಇಲ್ಲ ಫೋಟೋಗ್ರಾಫರ್ಗೋ ಫೋ ವಿಡಿಯೋಗ್ರಾಫರ್ಗೋ ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ? ಸಂಬಂಧಪಟ್ಟ ಅಧಿಕಾರಿಗಳು, ನಾವು ವಿರೋಧ ಮಾಡ್ತೀವಿ. ನಾನು ಫೋಟೋಗ್ರಾಫರೇ ವೃತ್ತಿಲಿ. ಒಂದು ಹೆಚ್ಚು ಕಮ್ಮಿಯಾಗಿ ಅನಾಹುತ ಸಂಭವಿಸಿದ್ರೆ ಏನ್ ಮಾಡೋದು? ರಾಜ್ಕುಮಾರ್ ಪಾರ್ಕ್ ಇದು, ರಾಜ್ಕುಮಾರ್ ಉದ್ಯಾನವನ. ನೋಡಿ, ಈ ರೀತಿ ನಡು ರಸ್ತೆಯಲ್ಲಿ ಇಟ್ಕೊಂಡು ಈ ರೀತಿ ಫೋಟೋ ಶೂಟ್ ಮಾಡ್ತಾ ಇದಾರಲ್ಲ, ಒಂದು ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ ಆಗ್ತಾರೆ ಇದಕ್ಕೆ? ಎಷ್ಟೋ ಕಡೆ ಎಷ್ಟು ಅಪಘಾತಗಳು ಸಂಭವಿಸಿವೆ ನೋಡಿ. ಇಲ್ಲಿ ನೋಡಿ, ಮಾನ್ಯ ಸಂಬಂಧಪಟ್ಟಂತ ಅಧಿಕಾರಿಗಳು, ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಮುಂಭಾಗ ನಡೀತಕ್ಕಂತ ಈ ಫೋಟೋ ಶೂಟ್ಗೆ ನಮ್ಮ ವಿರೋಧ ಇದೆ. ನಾನು ಛಾಯಾಗ್ರಾಹಕನಾಗಿದ್ದೀನಿ, ಆದ್ರೆ ಇಂಥ ಘಟನೆಗಳು ಏನಾದ್ರು ಹೆಚ್ಚು ಕಮ್ಮಿ ಆದಾಗ ಯಾರು ಹೊಣೆ ಆಗ್ತಾರೆ ಇದಕ್ಕೆ? ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ, ಇದು ಮೈಸೂರು ಅರಮನೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಮುಂಭಾಗ ಇರ್ತಕ್ಕಂಥ ಮುಖ್ಯ ರಸ್ತೆ. ರಸ್ತೆಯಲ್ಲಿ ಫೋಟೋ ಶೂಟ್ ಮಾಡ್ತಾ ಇದ್ದಾರೆ, ಪ್ರೀ ವೆಡ್ಡಿಂಗ್ ಮಾಡ್ತಾ ಇದ್ದಾರೆ. ನನಗೆ ಇವರು ಫೋಟೋ ಶೂಟ್ ಮಾಡ್ತಿರೋದು ವಿರೋಧ ಇಲ್ಲ, ಆದರೆ ಸಾರ್ವಜನಿಕರಿಗೆ, ವಾಹನ ಸವಾರರಿಗೆ ಇಷ್ಟೆಲ್ಲ ಇರ್ಸು ಮುರ್ಸು ಮಾಡಿ ನೋಡಿ, ಏನಾದ್ರು ಹೆಚ್ಚು ಕಮ್ಮಿ ಆದರೆ ಬಸ್ಗಳು, ವಾಹನಗಳು ಹಿಂಗೆಲ್ಲ ಓಡಾಡ್ತಾ ಇದೆ ನೋಡಿ. ಈ ರೀತಿ ಮಾಡಿದಾಗ ಒಂದು ಹೆಚ್ಚು ಕಮ್ಮಿ ಆದಾಗ ಹುಡುಗಿಗೋ ಹುಡುಗನಿಗೋ ಇಲ್ಲ ಫೋಟೋಗ್ರಾಫರ್ಗೋ ಫೋ ವಿಡಿಯೋಗ್ರಾಫರ್ಗೋ ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆ? ಸಂಬಂಧಪಟ್ಟ ಅಧಿಕಾರಿಗಳು, ನಾವು ವಿರೋಧ ಮಾಡ್ತೀವಿ. ನಾನು ಫೋಟೋಗ್ರಾಫರೇ ವೃತ್ತಿಲಿ. ಒಂದು ಹೆಚ್ಚು ಕಮ್ಮಿ ನೋಡಿ. ಆತ್ಮೀಯ ಕನ್ನಡದ ಬಂಧುಗಳೇ.
ವಾಹನ ಸವಾರರಿಗೆ ಆಗಿರ್ಬಹುದು ಅಂತ ಅಥವಾ ಪಾದಚಾರಿಗಳಿಗೆ ಬಹಳ ತೊಂದರೆ ಕೂಡ ಆಗ್ತಾ ಇದೆ. ಈ ಬಗ್ಗೆ ನಮ್ ಜೊತೆ ಮಾತಾಡೋದಕ್ಕೆ ಸಾಮಾಜಿಕ ಹೋರಾಟಗಾರರಂತ ಡಿ ಪಿ ಕೆ ಪರಮೇಶ್ವರ್ ಅವರು ನಮ್ ಜೊತೆ ಇದ್ದಾರೆ. ಏನು ಸಾಂಸ್ಕೃತಿಕ ನಗರಿಯಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ಬಹಳ ಕಿರಿಕಿರಿಯನ್ನ ಉಂಟು ಮಾಡ್ತಾ ಇದೆ. ವಾಹನ ಸವಾರರಿಗಾಗಿರ್ಬೋದು, ಪಾದಚಾರಿಗಳಿಗಾಗಿರ್ಬೋದು ಬಹಳ ಕಿರಿಕಿರಿಯನ್ನ ಉಂಟು ಮಾಡ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ಅಥವಾ ನಮ್ಮ ಬಗ್ಗೆ ನಮ್ಮ ಜೊತೆ ಮಾತನಾಡಲು ಸಾಮಾಜಿಕ ಹೋರಾಟಗಾರರಂತ ಡಿ ಪಿ ಕೆ ಪರಮೇಶ್ವರ್ ಅವರು ನಮ್ ಜೊತೆ ಇದ್ದಾರೆ. ಎಸ್ ಪರಮೇಶ್ವರ್ ಅವರೇ, ಈ ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ? ಇದು ಬಹಳ ಕಿರಿಕಿರಿ ಉಂಟು ಮಾಡ್ತಾ ಇದೆ, ಸಂಬಂಧ ಅಧಿಪ ಅಧಿಕಾರಿಗಳು ಯಾವುದೇ ಕ್ರಮವನ್ನು ಕೂಡ ಕೈಗೊಂಡಿಲ್ಲ.
ಮೊದಲನೇದಾಗಿ ನಮ್ಮ ಮಾಧ್ಯಮ ಮಿತ್ರರಾದ Edens NEWSಗೆ ಹೃದಯಪೂರ್ವ ನಮನಗಳು. ನಿನ್ನೆ ನಾವು ಒಂದ್ ತುರ್ತಾಗಿ ಒಂದ್ ಎಂಟೂವರೆಯಲ್ಲಿ ಸಿಟಿಗೆ ಬಂದಿದ್ದೀವಿ ಮೇಡಮ್. ಮೈಸೂರು ಪ್ರವೇಶ ಮಾಡುವಂತ ಸಂದರ್ಭದಲ್ಲಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗ ನಾವು ಹಾಸು ಹೋಗುವಂತ ಸಂದರ್ಭದಲ್ಲಿ ಸುಮಾರು ಒಂದು ಹತ್ತಾರು ನವ ಜೋಡಿಗಳು, ಹೊಸ ಯುವಕ ಯುವತಿಯರ ಆ ಪ್ರೀ ವೆಡ್ಡಿಂಗ್ ಶೂಟಿಂಗ್ ಏನ್ ನಡೀತಾ ಇತ್ತು ಅಂತ ಸಂದರ್ಭದಲ್ಲಿ ಸುತ್ತ ಆ ವೃತ್ತದ ಸುತ್ತ ಒಂದ್ ಏಳೆಂಟು ಮದುವೆ ವಿಡಿಯೋ ಪ್ರೀ ವೆಡ್ಡಿಂಗ್ ಶೂಟ್ ನಡೀತಾ ಇತ್ತು. ಮತ್ತು ಮಧ್ಯದಲ್ಲಿ ರಾಜ್ಕುಮಾರ್ ಉದ್ಯಾನವನ ಹಾಗೂ ವಿಷ್ಣುವರ್ಧನ್ ಉದ್ಯಾನವನದ ಮಧ್ಯದಲ್ಲಿ ಒಂದು ಪ್ರೀ ವೆಡ್ಡಿಂಗ್ ಶೂಟ್ ನಡೀತಾ ಇತ್ತು. ಒಂದ್ ಕಡೆ ಬಸ್ ಬಂದ್ಬಿಡ್ತು, ಒಂದ್ ಕಡೆ ಓಮಿನಿ ಕಾರ್ ಬಂದ್ಬಿಡ್ತು. ನಾನು ಆ ಸಂದರ್ಭದಲ್ಲಿ ನನ್ಗೆ ನಾನು ವಿಡಿಯೋ ಮಾಡ್ಕೊಂಡು ನನಗೆ ಗೊತ್ತಿರ್ಲಿಲ್ಲ ಈ ಪ್ರೀ ವೆಡ್ಡಿಂಗ್ ಶೂಟ್. ಕೆಲವರು ಫೋನ್ ಮಾಡಿ ಹೇಳ್ತಾ ಇದ್ರು, ಈ ತರ ಕಿರಿಕಿರಿ ಉಂಟು ಮಾಡ್ತಾ ಇದೆ, ನಿಮ್ಮ ವೃತ್ತಿ ಬಾಂಧವರು ಈ ರೀತಿ ತೊಂದರೆ ಕೊಡ್ತಾರೆ ಅಂತ. ನಾವು ಟೈಮ್ ನ ನಿಗದಿಪಡಿಸಿದ್ವಿ, ಸಂಬಂಧಪಟ್ಟಂತ ಅಧಿಕಾರಿಗಳು ಒಂದು ಟೈಮ್ ನ ನಿಗದಿಪಡಿಸಿ ಅವಕಾಶ ಕೊಟ್ಟಿದ್ರು. ನಮ್ಮ ವೃತ್ತಿ ಬಾಂಧವರು ಜೀವನ ಮಾಡ್ಲಿ ಅಂತ ನಮಗೂ ಆಸೆ. ಎರಡು ವರ್ಷದಿಂದ ಕೊರೋನಾ ಸಂದರ್ಭದಲ್ಲಿ ನಾನೆಲ್ಲ ಆತ್ಮೀಯ ವೃತ್ತಿ ಬಾಂಧವರು ಕೊರಗು ಸೊರಗೋಗಿದ್ದಾರೆ. ಸುಮಾರು ಸುಮಾರು ಜನ ವೃತ್ತಿ ಬಾಂಧವರು ನಮ್ಮ ವೃತ್ತಿನೇ ಬಿಟ್ಬಿಟ್ಟಿದ್ದಾರೆ. ಅಂತ ಸಂದರ್ಭದಲ್ಲಿ ಏನೋ ಒಂದು ಜೀವನ ನಡೀಲಿ ಅಂತ ನಾವು ಸುಮ್ನೆ ಆಗಿದ್ವಿ. ಆದ್ರೆ ನಿನ್ನೆ ನಾನೇ ಆ ಘಟನೆಯನ್ನ ನೋಡಿದಂತ ಸಂದರ್ಭದಲ್ಲಿ ಈ ರೀತಿ ನಡೀತಾ ಇದೆ. ಅದಕ್ಕೋಸ್ಕರ ಸಾರ್ವಜನಿಕರು ಎಲ್ಲ ಹೊಟ್ಟೆಗಿಚ್ಚಿ ಫೋನ್ ಮಾಡಿ ಹೇಳ್ತಾರೆ, ಕೆಲವು ಫೋಟೋಗ್ರಾಫರ್ಗಳಿಗೆ ಫೋನ್ ಮಾಡಿ ಹೇಳ್ತಾರೆ ಅಂತ ನಾವು ಅವಲೋಕಿಸಿದ್ವಿ. ಆದ್ರೆ ಇವತ್ತು ಪ್ರತ್ಯಕ್ಷವಾಗಿ ನೋಡಿದಂತ ಸಂದರ್ಭದಲ್ಲಿ ನಮ್ಮ ಮನಸ್ಸು ತಡೀಲಿಲ್ಲ, ನಮ್ಮ ಮನಸ್ಸು ತಡೀಲಿಲ್ಲ. ಎಲ್ಲೋ ತುರ್ತಾಗಿ ಹೋಗ್ಬೇಕಾಯ್ತು ಒಬ್ಬರಿಗೆ ರಕ್ತ ಕೊಡೋದಕ್ಕೆ. ಆದ್ರೂ ಸಹ ಆ ಸಂದರ್ಭದಲ್ಲಿ ಬಿಡು ಮಾಡ್ಕೊಂಡು ಏನಾರ ಆಗ್ಲಿ ನನ್ನ ವೃತ್ತಿ ಬಾಂಧವರಿಗೆ, ಹೊಸ ಹುಡುಗ ಹುಡುಗಿಗೆ ಯಾವುದೇ ರೀತಿ ಅಹಿತಕರ ಘಟನೆಗಳಾಗ್ಬಾರ್ದು, ಅನಾಹುತಗಳಾಗ್ಬಾರ್ದು ಅಂತ ಸುತ್ತು ಪ್ರದರ್ಶನ ಬಂದು ಅಷ್ಟು ವಿಡಿಯೋ ಮಾಡಿದೆ ಮೇಡಮ್. ನಾನು ನನ್ನ ನೋಡಿ ಸುಮಾರು ಒಂದ್ ಹತ್ತಾರು ಜೋಡಿ ಫೋಟೋ ಶೂಟಿಂಗ್ ಮಾಡುವಂತ ವೃತ್ತಿ ಬಾಂಧವರು ಓಡ್ಬಿಟ್ರು ಆ ಕಡೆ, ಆ ಈ ಕಡೆ ಟೌನ್ ಆ ಕಡೆ ರಾಜ್ಕುಮಾರ್ ವೃತ್ತದ ಕಡೆ ಓಡ್ಬಿಟ್ರು. ಓಡ್ಬೇಡ್ರಪ್ಪ, ನಾವೇನು ಮಾಡಲ್ಲ, ಆದ್ರೆ ಈ ರೀತಿ ನೀವು ಸದುಪಯೋಗ ಪಡಿಸ್ಕೊಂಡು ಕೆಲಸ ಮಾಡ್ಬೇಕು, ದುರುಪಯೋಗ ಪಡಿಸ್ಕೊಂಡು ಮಾಡಿದ್ರೆ ಅದು ನಮ್ಗೆ ಅದು ತಗುಲುತ್ತೆ. ದಯಮಾಡಿ ಈ ರೀತಿ ಎಲ್ಲ ಮಾಡಬಾರ್ದು. ನೋಡಿ, ಬಸ್ಗಳು ಹೋಗ್ತಾ ಇದೆ, ಕಾರ್ಗಳು ಹೋಗ್ತಾ ಇದೆ, ವಾಹನ ಸ್ಕೂಟರ್ಗಳು, ದ್ವಿಚಕ್ರ ವಾಹನಗಳು ಹೋಗ್ತವೆ. ಹಿಂಗೆಲ್ಲ ಮಾಡಿ ನಾವು ಜೀವನ ಮಾಡ್ಬೇಕಾಗಿಲ್ಲ. ಮೊದಲು ನಮ್ಗೆ ಬೇಕಾಗಿರೋದು ಜೀವ. ಜೀವ ಇದ್ರೆ ಜೀವನ. ಜೀವನ ಮಾಡಿ ನಾವು ಜೀವನ ಇಲ್ದಿದ್ಮೇಲೆ ಜೀವನ ಎಲ್ಲಿ ಮಾಡಕ್ಕಾಗತ್ತೆ? ನಾನು ಆ ಕೂಡಲೇ ಸಂಬಂಧಪಟ್ಟಂತ ಇಲಾಖೆ ಅವರಿಗೆ ಫೋನ್ ಮಾಡಿದೆ. ಅವ್ರು ಆ ಕ್ಷಣದಲ್ಲಿ ಅಲ್ಲಿ ಹೋಗಿ ಎಲ್ಲರಿಗೂ ಎಚ್ಚರಿಕೆ ಕೊಟ್ಟು ಕಳ್ಸಿದ್ರು. ಹೇಳಿದರೆ ಅವ್ರು, ನಾನು ಹೇಳಿದೆ, ಸರ್ ತೊಂದ್ರೆ ಕೊಡ್ಬೇಡಿ, ಎಂಟು ಗಂಟೆ ಮೇಲೆ ತೆಗಿಯಕ್ ಅವಕಾಶ ಕೊಡ್ಬೇಡಿ, ಎಂಟು ಗಂಟೆ ಮೇಲೆ ವಾಹನ ದಟ್ಟಣೆ ಆಗುತ್ತೆ. ಯಾಕಂದ್ರೆ ಕಷ್ಟ ಸು ಕಷ್ಟದಲ್ಲಿ ಇರ್ತಕ್ಕಂಥ ಛಾಯಾಗ್ರಾಹಕರಿಗೆ ಜೀವನದ ಅಂಗನ್ನ ತೊರೆದು ಆ ಜೀವನದ ಆಸೆಗೆ, ಹಣದ ಆಸೆಗೆ ಇವತ್ತು ಸಾಲ ಸೋಲ ಮಾಡ್ಕೊಂಡು ವೃತ್ತಿಗೆ ಬಂದಿದ್ದಾರೆ. ಅವ್ರಿಗೆ ತೊಂದರೆ ಆಗ್ಬಾರ್ದು. ತೊಂದರೆ ಆಗದ ರೀತಿಲಿ ಒಂದು ಕಾರ್ಯನಿರ್ವಹಿಸಿ ಜಾಗೃತರಾಗಿ ಅಂತ ನಾವು ಆರಕ್ಷಕರಿಗೆ ಸಂಬಂಧಪಟ್ಟಂತ ಇಲಾಖೆಯವ್ರ ಜೊತೆ ಮಾತಾಡಿದಾಗ ನಿಮ್ಮ ಮಾತು, ನಿಮ್ಮ ನೋವು ನಮಗೆ ಅರ್ಥ ಆಗುತ್ತೆ, ನಾವು ಮಾಡ್ತೀವಿ ಅಂತ ಅವ್ರು ಒಪ್ಕೊಂಡ್ರು ಮೇಡಮ್.
ಎಸ್ ಪರಮೇಶ್ವರ್ ಅವರೇ, ಇದು ಏನು ಫೋಟೋಗ್ರಾಫರ್ಸ್ಗೆ ಇದು ಒಂದು ಜೀವನ ಆಗಿರುತ್ತೆ. ಆದ್ರೆ ಈ ರೀತಿಯ ಬಿಸಿ ರೋಡ್ಗಳಲ್ಲಿ ಬೆಳಗ್ಗೆ ನಾವು ನೋಡ್ತಿರ್ತೀವಿ, ಐದ್ ಗಂಟೆ ಬೆಳಗಿನ ಜಾವ ಐದ್ ಗಂಟೆಗೆ ಒಂದು ಪ್ರಾರಂಭವಾದ್ರೆ ಹನ್ನೊಂದು ಗಂಟೆ ಆದ್ರೂ ಮುಗಿಯಲ್ಲ. ಅದೇ ನಾವು ದೃಶ್ಯಗಳಲ್ಲೂ ಕೂಡ ಗಮನಿಸ್ತಾ ಇದೀವಿ, ಯಾವ ರೀತಿ ಮಧ್ಯ ರೋಡ್ ಅಲ್ಲಿ ನಿಂತ್ಕೊಂಡು ಫೋಟೋ ಶೂಟ್ ಮಾಡ್ತಿರ್ತಾರೆ. ಈ ರೀತಿ ವೇಳೆಯಲ್ಲಿ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ ಆಗ್ತಾರೆ ಅಂತ ಹೇಳಿ ಇದನ್ನ ಅವರು ಕೂಡ ಅರ್ಥ ಮಾಡ್ಕೋಬೇಕಲ್ವಾ?
ಈಗ ನೀವ್ ಹೇಳ್ದಾಗೆ ಕೆಲವು ಘಟನೆಗಳು ನಮ್ಮ ದೃಶ್ ಕಣ್ಣು ಮುಂದೆ ಬರ್ತಾ ಇದೆ. ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ತನಕ ರಿಸೆಪ್ಷನ್ ಆರ್ಡರ್ಗಳು ತೆಗೆದಿರ್ತಾರೆ ನನ್ನ ವೃತ್ತಿ ಬಾಂಧವರು. ಬೆಳಗ್ಗೆ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗ್ತಾ ಇರ್ತಾರೆ, ಕಣ್ಣಿನ ಕಣ್ಣಿನ ನಿದ್ದೆ ಕಣ್ಣಲ್ಲಿ ಹೋಗಿ ಅಪಘಾತಗಳು ಸಂಭವಿಸಿದೆ. ಇದೇ ರೀತಿ ಹಿಂದಿನ ದಿನಗಳಲ್ಲಿ ಆಸೆ ಆಸೆ ಸಾಲ ಸೋಲ ಮಾಡ್ಬಿಟ್ಟಿರ್ತಾರೆ, ಆಸೆ ತೀರ್ಸ್ಬೇಕು, ಆ ಸಾಲ ತೀರ್ಸ್ಬೇಕು ಅಂತ ಏನಾದ್ರು ಒಂದು ನಾವು ಪಣ ತೊಟ್ಟು ಚಾಲೆಂಜಿಂಗ್ ಮಾಡಿ ನಾವು ವೃತ್ತಿಲಿ ಬಲಿಷ್ಠರಾಗ್ಬೇಕು ಅನ್ನೋ ಒಂದು ಆಸೆಗೆ ಆ ಮಾರು ಹೋಗಿರ್ತಾರೆ. ಈ ಅಂತ ಸಂದರ್ಭದಲ್ಲಿ ಪ್ರೀ ವೆಡ್ಡಿಂಗ್ ಮಾಡುವಂತ ಸಂದರ್ಭದಲ್ಲಿ ಉರಿಯ ಬಿಸಿಲಲ್ಲಿ ನಿದ್ದೆ ಕಣ್ಣು ನಿದ್ದೆ ಕಣ್ಣು ನಿದ್ದೆ ಎಳಿತಾ ಇರ್ತದೆ. ಅಂತ ಸಂದರ್ಭದಲ್ಲಿ ಏನಾದ್ರು ನೋವಾದ್ರೆ, ಏನಾದ್ರು ಅನಾಹುತಗಳು ಸಂಭವಿಸಿದ್ರೆ ಹುಡುಗಿಗಾಗ್ಲಿ ಹುಡುಗನಿಗಾಗ್ಲಿ, ಆ ಲೈಟ್ ಬೈಕ್ ಆಗ್ಲಿ, ಆ ಸಾಟ್ ಬಾಕ್ಸ್ ಎತ್ಕೊಂಡು ಹೋಗೋರ್ಗೆ ಯಾರಿಗೇ ಆಗ್ಲಿ ಪ್ರಾಣ ಜೀವ ಅಲ್ವೇ, ಜೀವ ಆದ್ಮೇಲೆ ಎಲ್ಲಾರ್ದು ಒಂದೇ ಅಲ್ವೇ. ಈ ದೃಷ್ಟಿ ನಾವು ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದ ಮುಖಾಂತರ ನಿಮ್ಮ ಮಾಧ್ಯಮಗಳಿಗೆ ಹಾಕುವುದರ ಮೂಲಕ ನಾನು ಸಂಬಂಧಪಟ್ಟ ಇಲಾಖೆ ಜೊತೆ ಮಾತಾಡಿದೆ. ಆದ್ರೆ ನಿನ್ನೆಯಿಂದ ನನ್ನ ವೃತ್ತಿ ಬಾಂಧವರೇ ನನ್ನನ್ನ ಯಾವ ರೀತಿ ಕಾಮೆಂಟ್ಗಳ ಮೂಲಕ ನನ್ಗೆ ನೋವು ಉಂಟು ಮಾಡಿದ್ದಾರೆ ಅಂದ್ರೆ, ನಾನು ನನ್ನ ನೋವು ಇವ್ರು ಬಿಟ್ಬಿಡ್ತಾನೆ, ಡಿಲೀಟ್ ಮಾಡ್ಬಿಡ್ತಾನೆ ವಿಡಿಯೋ ಅಂತ ಅನ್ಕೊಂಡಿದ್ರು. ನನ್ಗಿನ್ನೂ ಹೆಚ್ಚಿನ ಬಲಶಕ್ತಿ ಆಯ್ತು, ನನ್ಗೆ ಹೆಚ್ಚು ಇನ್ನೂ ಅನುಮಾನ ಶಕ್ತಿ ಬಂತು, ಭೀಮನ ಬಲ ಬಂತು ನನ್ಗೆ. ನನ್ನ ವೃತ್ತಿ ಬಾಂಧವರು ನನ್ನನ್ನು ಕೆಣಕುವುದರ ಮೂಲಕ ನನ್ನನ್ನು ಬಲಿಷ್ಠಗೊಳಿಸ್ತಾ ಇದ್ದಾರೆ, ನನ್ನನ್ನು ಎಚ್ಚರಿಕೆಗೊಳಿಸ್ತಾ ಇದ್ದಾರೆ ಅಂತ ನಾನು ನಿನ್ನೆಯಿಂದಲೂ ಇನ್ನೂ ಹೆಚ್ಚಿನ ಆಸಕ್ತಿ ತೋರಿಸಿ ಇವತ್ತು ಮಾಧ್ಯಮದವರ ಮುಖಾಂತರ ಇನ್ನೂ ಜಾಗೃತಿಗೊಳಿಸ್ಬೇಕು ನನ್ನ ವೃತ್ತಿ ಬಾಂಧವರ ಅಂತ ಪಣ ತೊಟ್ಟು ನಿಮ್ಮ ಮುಂದೆ ಬಂದಿದ್ದೀವಿ ಮೇಡಮ್.
ಎಸ್ ಪರಮೇಶ್ವರ್ ಅವರೇ, ಏನಂದ್ರೆ ಈ ಬಗ್ಗೆ ಹೇಳಿದ್ಮೇಲೆ ಏನಾದ್ರೂ ಕ್ರಮ ಕೈಗೊಳ್ತೀವಿ ಅಥವಾ ಅದಕ್ಕೆ ಆದಂತ ಒಂದು ಟೈಮಿಂಗ್ಸ್ ನ ಫಿಕ್ಸ್ ಮಾಡೋದಾಗಿರ್ಬೋದು ಅಥವಾ ಪರ್ಟಿಕ್ಯುಲರ್ ಆಗಿ ಒಂದು ಸ್ಥಳವನ್ನ ಫಿಕ್ಸ್ ಮಾಡಿರೋ ಆಗ್ಬೋದು, ಈ ರೀತಿಯಾಗಿ ಏನಾದ್ರೂ ಹೇಳಿದ್ರ? ಅಥವಾ ಸಾರ್ವಜನಿಕರು ಕೂಡ ಇವಾಗ ಪ್ರಶ್ನೆ ಮಾಡ್ತಾ ಇದ್ದಾರೆ, ಯಾಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ಕ್ರಮವನ್ನ ವಹಿಸ್ತಾ ಇಲ್ಲ, ಯಾಕೆ ಈ ರೀತಿ? ಯಾಕೆಂತ ಹೇಳಿದ್ರೆ ಮುಂಚೆ ಎಲ್ಲ ನಾವು ನೋಡ್ತಾ ಇದ್ವಿ ಒಂದ್ ಜೋಡಿ ಎರಡ್ ಜೋಡಿ ಇರ್ತಾ ಇತ್ತು, ಈಗ ಹತ್ತಾರು ಜೋಡಿಗಳು ಮಾಡ್ತಾ ಇರ್ತಾರೆ. ಬೆಳಗ್ಗೆ ಸ್ಟಾರ್ಟ್ ಆದ್ರೆ ಅದು ಮಧ್ಯಾಹ್ನದವರೆಗೂ ಕೂಡ ಒಂದೊಂದ್ ಸಲ ಆಗುತ್ತೆ, ಇನ್ನು ಸಂಜೆ ಕೂಡ ಅದೇ ರೀತಿಯಲ್ಲಿ ಮಾಡ್ತಾರೆ. ಮೈಸೂರು ಅಂತ ಹೇಳಿದ್ರೆ ಬಹಳಷ್ಟು ಬ್ಯುಸಿ ಇರುವಂತ ರೋಡ್ಗಳು ಅದು. ಸೊ ಯಾಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಇದಕ್ಕೆ ಆದಂತ ಒಂದು ಸ್ಥಳ ಮತ್ತು ಟೈಮಿಂಗ್ಸ್ ನ ಒಂದು ಮಾಡಬಾರ್ದು?
ಇಲ್ಲ ಮೇಡಮ್, ನೀವ್ ಹೇಳ್ದಾಗೆ ಸುಮಾರು ನಮ್ಮ ಮೈಸೂರು ವ್ಯಾಪ್ತಿ ಬಿಟ್ಟು ಛಾಯಾಗ್ರಾಹಕರು ಬೇರೆ ಬೇರೆ ಜಿಲ್ಲೆಗಳಿಂದ ಬೇರೆ ಬೇರೆ ರಾಜ್ಯಗಳಿಂದ ಬಂದು ಇದೇ ಸ್ಥಳದಲ್ಲಿ ಶೂಟಿಂಗ್ ಮಾಡುವಂತ ಸಂದರ್ಭದಲ್ಲಿ ಹಲವು ಪ್ರಕರಣಗಳು ಆ ನಮ್ ಕಣ್ಮುಂದೆ ಬರ್ತಾ ಇದೆ. ಸುಮಾರಾಗಿ ನಮ್ಮ ಸ್ಥಳೀಯ ವೃತ್ತಿ ಬಾಂಧವರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥ ಘಟನೆಗಳು ನಡೆದು ನಾವು ಅವರ ರೊಚ್ಚಿಗೆದ್ದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡುವುದರ ಮೂಲಕ ಸಾಮಾಜಿಕ ಜಾಲತಾಣದ ಮುಖಾಂತರ ಅವ್ರು ಕಣ್ತೆರೆಸಿ ಅವರು ಸಹ ಉತ್ತಮವಾದಂತ ರೀತಿಯಲ್ಲಿ ಬೆಳಿಗ್ಗೆ ಎಂಟು ಗಂಟೆ ಒಳಗಡೆ ನಿಮ್ಮ ಫೋಟೋ ಶೂಟ್ ಮುಗಿಸ್ಕೋಬೇಕು, ಎಂಟು ಗಂಟೆ ಮೇಲೆ ವಾಹನಗಳ ದಟ್ಟಣೆ ಜಾಸ್ತಿ ಆಗುತ್ತೆ ಅಂತ ಖಡಕ್ಕಾಗಿ ಆದೇಶವನ್ನು ಹೊರಡಿಸಿದ್ದಾರೆ. ನಿನ್ನೆನೂ ಸಹ ನಾವು ಮಾತಾಡ್ಬೇಕಾದ್ರೆ ನಾವು ಅದನ್ನೇ ನಮ್ಗೆ ಹೇಳಿದ್ರು, ನಿಮ್ಮ ನೋವು ನಿಮ್ಮ ಸಾಮಾಜಿಕ ಜಾಲತಾಣದ ಮುಖಾಂತರ ನಿಮ್ಮ ಹೋರಾಟಗಳನ್ನ ನಾವು ಬಿಡಿಬಿಡಿಯಾಗಿ ನೋಡ್ತಾ ಇದ್ದೇವೆ, ನೀವು ಯಾವ್ದಕ್ಕೂ ಮುಜುಗರಗೊಳಗಾಗಬೇಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ನಮ್ಗೆ ಅರ್ಥ ಆಗುತ್ತೆ. ನಮ್ಗೆ ಪೊಲೀಸ್ ಆಯುಕ್ತರು ಆದೇಶ ಮಾಡಿದ್ದಾರೆ, ಎಂಟು ಗಂಟೆ ನಂತರ ನಾವು ಕಾನೂನು ಕ್ರಮ ಕೈಗೊಳ್ತೇವೆ, ಎಂಟು ಗಂಟೆ ಒಳಗಡೆ ಫೋಟೋ ಶೂಟ್ಗೆ ನಾವು ಅನುವು ಮಾಡಿಕೊಟ್ಟಿದ್ದೇವೆ ಅಂತ ನೇರವಾಗಿ ನಮ್ಗೆ ಮಾಹಿತಿ ಕೊಟ್ರು ಮೇಡಮ್.
ಎಸ್, ಧನ್ಯವಾದಗಳು ಪರಮೇಶ್ ಅವರೇ ನಮ್ ಜೊತೆ ಇಷ್ಟೊತ್ತು ಮಾಹಿತಿಯನ್ನ ಹಂಚ್ಕೊಂಡಿದ್ದಕ್ಕೆ.
ಹ್ಮ್ ನಮಸ್ಕಾರ ಮೇಡಮ್, ಧನ್ಯವಾದಗಳು. ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ, ಇದು ಮೈಸೂರು ಅರಮನೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಮುಂದೆ ಇರ್ತಕ್ಕಂಥ ಮುಖ್ಯ ರಸ್ತೆ. ರಸ್ತೆಯಲ್ಲಿ ಫೋಟೋ ಶೂಟ್ ಮಾಡ್ತಾ ಇದ್ದಾರೆ, ಪ್ರೀ ವೆಡ್ಡಿಂಗ್ ಮಾಡ್ತಾ ಇದ್ದಾರೆ. ನನಗೆ ಇವರು ಫೋಟೋ ಶೂಟ್ ಮಾಡ್ತಿರೋದು ವಿರೋಧ ಇಲ್ಲ, ಆದರೆ ಸಾರ್ವಜನಿಕರಿಗೆ, ವಾಹನ ಸವಾರರಿಗೆ ಇಷ್ಟೆಲ್ಲ ಇರ್ಸು ಮುರ್ಸು ಮಾಡಿ ನೋಡಿ, ಏನಾದ್ರು ಹೆಚ್ಚು ಕಮ್ಮಿ ಆದರೆ ಬಸ್ಗಳು ವಾಹನಗಳು ಹಿಂಗೆಲ್ಲ ಓಡಾಡ್ತಾ ಇದೆ ನೋಡಿ. ಈ ರೀತಿ ಮಾಡಿದಾಗ ಒಂದು ಹೆಚ್ಚು ಕಮ್ಮಿ ಆದಾಗ ಹುಡುಗಿಗೋ ಹುಡುಗನಿಗೋ ಇಲ್ಲ ಫೋಟೋಗ್ರಾಫರ್ಗೋ ಫೋ ವಿಡಿಯೋಗ್ರಾಫರ್ಗೋ ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆ? ಸಂಬಂಧಪಟ್ಟ ಅಧಿಕಾರಿಗಳು ನಾವು ವಿರೋಧ ಮಾಡಿ ರಾಜ್ಕುಮಾರ್ ಪಾರ್ಕ್ ಇದು, ರಾಜ್ಕುಮಾರ್ ಉದ್ಯಾನವನ.
ಎಸ್, ಏನು ಸಾಂಸ್ಕೃತಿಕ ನಗರಿಯಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ಬಹಳ ಕಿರಿಕಿರಿಯನ್ನ ಉಂಟು ಮಾಡ್ತಾ ಇದೆ, ಸಾರ್ವಜನಿಕರಿಗೂ ಕೂಡ ಅಷ್ಟೇ ತೊಂದರೆ ಆಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು, ಇದ್ರ ಬಗ್ಗೆ ಮಾತನಾಡಲು ಜವನಪ್ಪ ಸ್ಥಳೀಯರು, ಸುತ್ತಮುತ್ತ ಇರುವಂತಹ ಸ್ಥಳೀಯರು ನಮ್ ಜೊತೆ ಕರೆಯಲಿದ್ದಾರೆ. ಎಸ್ ಜವನಪ್ಪ ಅವರೇ, ಏನಿದು ಈ ಪರಿಸ್ಥಿತಿಯನ್ನು ಉಂಟಾಗಿದೆ, ಸಾರ್ವಜನಿಕರಿಗೆ ಬಹಳ ತೊಂದರೆ ಕೂಡ ಆಗ್ತಾ ಇದೆ, ಏನ್ ಹೇಳ್ತೀರಾ ಈ ಬಗ್ಗೆ?
ನೋಡಿ, ನಾನೊಬ್ಬ ಸ್ಥಳೀಯನಾಗಿ ಮಾತಾಡ್ತಾ ಇದ್ದೀನಿ. ನಾನು ವಾಹನ ಚಲಾಯಿಸ್ಕೊಂಡು ಒಂದ್ಸಲ ಆ ಕಡೆ ಹೋಗ್ತೀನಿ, ಬೈಕಲ್ಲಿ ಹೋಗ್ತೀನಿ, ಕಾರಲ್ಲಿ ಹೋಗ್ತಾ ಇರ್ತೀನಿ. ಆದ್ರೆ ಜನನಿಬಿಡ ಪ್ರದೇಶ ಅರಮನೆ ನಗರಿಯಲ್ಲಿ ಇರುವಂತಹ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಭಕ್ತರು ಬರ್ತಾರೆ, ಸಾರ್ವಜನಿಕರು ಎಲ್ಲೋ ತಿರುಗಾಡ್ತಾ ಇರ್ತಾರೆ, ಅನೇಕ ವ್ಯಾಪಾರಸ್ಥರು ಬೊಂಬೆಗಳನ್ನ ಮಾಡ್ಕೊಂಡು ಬರ್ತಾರೆ. ಇಂತಹ ಒಂದು ಜನ ಸಂದಣಿ ಇರುವಂತಹ ಪ್ರದೇಶದಲ್ಲಿ, ನಗರದ ಹೃದಯ ಭಾಗದಲ್ಲಿ ಇರುವಂತಹ ಆ ಸ್ಥಳಗಳಲ್ಲಿ ಇವ್ರು ಏನ್ ಮಾಡ್ಕೊಂಡಿದ್ದಾರೆ ಅಂತ ಕೇಳ್ಬೇಕಾಗತ್ತೆ. ಅಲ್ಲಿ ಪೊಲೀಸರು ಕೂಡ ಇಲ್ವಾ? ಅಲ್ಲಿ ಪೊಲೀಸರು ಏನ್ ಮಾಡ್ತಾ ಇದ್ರಿ? ಈ ರೀತಿ ಫೋಟೋ ಶೂಟ್ ಮಾಡಿದಾಗ ಆಟೋ ಚಾಲಕರು ಇದ್ದಕ್ಕಿದ್ದಂಗೆ ಬರ್ತಾರೆ.
ಹ್ಮ್ ಹ್ಮ್
ಈ ಕ್ಯಾಮ್ರಾಮನ್ ಮುಂದೆ ಇಟ್ಕೊಂಡು ಹಿಂಗೆ ಹಿಂಗೆ ಅಂತ ಆಂಗಲ್ ತೋರ್ಸ್ಕೊಂಡು ಆಟೋದವ್ನು ಹೋಗ್ ಬಿದ್ದಾಗ ಆಟೋ ಚಾಲಕರು ನನ್ನ ಇವರೆಲ್ಲ ಬಂದು ಕಡೆಯವರು ದಳಿಸ್ತಾರ ಅವ್ರಿಗೆ.
ಹೌದು ಹೌದು.
ಆ ವಾಹನ ಸವಾರ ಹೋಗ್ತಾ, ಈ ಜಡ್ಕಾ ಗಾಡಿಯವರು ಹೋಗ್ತಾ ಇರ್ತಾರೆ. ಈ ಫೋಟೋ ಶೂಟ್ ನೋಡ್ಬೇಕು ಅಂತ ಆಸಕ್ತಿಯಿಂದ ಬಂದು ನೋಡ್ತಾ ನೋಡ್ತಾ ಕ್ಯಾಮ್ರಾಮನ್ ಹಿಂದೆ ಹೋಗಿ ರಸ್ತೆಗೆ ಬಿದ್ದಾಗ K S R T C bus ಬರ್ತದೆ ಅಲ್ಲಿ.
ಹೌದು.
ಇವರು ಫೋಟೋ ಶೂಟ್ ದರ್ದಿಗೆ ಉಳಿದವರು ಪ್ರಾಣಹಾರ ಹೋಗುತ್ತೆ ಇಲ್ಲಿ. ಆಟೋ ಚಾಲಕರು ಪಾಪ ಹೊಟ್ಟೆ ಪಾಡಿಗೆ ಆಟೋವನ್ನು ಪ್ಯಾಸೆಂಜರ್ ಸಿಗ್ತಾರಂತ ಹುಡ್ಕೊಂಡು ಬರ್ತಾ ಇರ್ತಾರೆ. ಇವನು ಹೋಗಿ ಆಟೋದ ಮೇಲೆ ಬೀಳ್ತಾನೆ. ಆಗ ಎಲ್ರು ಹೇಳ್ತಾರೆ ಆಟೋದವ್ರು ನೋಡ್ಲಿಲ್ಲ ಅಂತ ಹೇಳಿ ನನ್ ಮೇಲೆ ಬಂದು ಬಿದ್ದ ಅಂತ ಹೇಳಿ ಆಟೋದವ್ರಿಗೆ ಎಲ್ರು ದಳಿಸ್ತಾರೆ.
ಈ ರೀತಿ ಪ್ರೀ ವೆಡ್ಡಿಂಗ್ ನಲ್ಲಿ
ಬಟ್ ಟ್ಯಾಕ್ಸಿ ಚಾಲಕರು ಹೋಗ್ತಾ ಇರ್ತಾರೆ, ಸಾರ್ವಜನಿಕರು ಓಡಾಡ್ತಾರೆ. ಇವನು ಹೋಗಿ ಯಾರೋ ರಸ್ತೆಯಲ್ಲಿ ಬರುವಂತವ್ರ ಮೈ ಮೇಲೆ ಬಿದ್ದು, ಅವರು ಯಾವ್ದೋ ಬಸ್ ಕೆಳಗೆ ಹೋಗಿ ಬಿದ್ದು ಅವ್ರು ಪ್ರಾಣ ಕಳ್ಕೊಳ್ಬೇಕು ಇವ್ರು ಫೋಟೋ ಶೂಟ್ಗೆ.
ಹ್ಮ್ ಹ್ಮ್
ಫೋಟೋ ಶೂಟ್ ಮಾಡಕ್ಕೆ ಅಲ್ಲಿ ಬರುವಂತ ಭಕ್ತಾದಿಗಳು ಇವರಿಂದ ತೊಂದರೆ ಆಗ್ತಾ ಇದೆ.
ಹ್ಮ್
ಇದೊಂದು ಟೂರಿಸ್ಟ್ ಪ್ಲೇಸ್, ಇದು ಪ್ರವಾಸಿ ಕೇಂದ್ರ, ಇದು ಮೈಸೂರು ಅರಮನೆ ನಗರಿ.
ಹ್ಮ್ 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 ಹ್ಮ್
ಅನ್ಯ ರಾಜ್ಯಗಳಿಂದ ಜನಗಳು ದಿನನಿತ್ಯ ಬರ್ತಾ ಇರ್ತಾರೆ, ನಮ್ಮಲ್ಲಿರುವ ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡಕ್ ಬರ್ತಾರೆ. ಈ ಫೋಟೋ ಶೂಟ್ ಇವರಿಂದ, ಈ ಪೀಡೆಗಳಿಂದ ಉಳಿದವ್ರಿಗೆ ತೊಂದರೆ ಆಗ್ತಾ ಇದೆ. ಅಲ್ಲಿ ಸಂಬಂಧಪಟ್ಟವ್ರ ಹತ್ರ ಏನ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳಲ್ಲಿ? ನೀವು ಆರಕ್ಷಕ ಆರಕ್ಷಕ ಇಲಾಖೆಯವರು ಏನ್ ಮಾಡ್ತಾ ಇದ್ದಾರೆ?
ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ ಅಂತ ಹೇಳ್ತಿದ್ದೀರಾ? ಹ್ಮ್
ಆರಕ್ಷಕ ಇಲಾಖೆ ಟ್ರಾಫಿಕ್ ಅಲ್ಲಿ ಕರ್ತವ್ಯ ನಿರತರಾಗಿರುವಂತವ್ರಿಗೆ ಇದೇನು ಕಣ್ಣು ಕಾಣೋದಿಲ್ವಾ?
ಹ್ಮ್ ಹ್ಮ್ ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ? ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆ, ಏನಾದ್ರೂ ಸ್ಥಳೀಯರು ಹೋಗಿ ಮಾಹಿತಿಯನ್ನ ನೀಡಿದ್ರ ಅಥವಾ ಈ ರೀತಿ ಕಿರಿಕಿರಿ ಉಂಟಾಗ್ತಾ ಇದೆ ಅಂತ ಹೇಳಿದ್ರಾ?
ಟ್ರಾಫಿಕ್ ಜಾಮ್ ಆಗುವಂತ ಸಂದರ್ಭದಲ್ಲಿ ಕೂಡ ಟ್ರಾಫಿಕ್ ಪೊಲೀಸರು ಕರ್ತವ್ಯ ನಿರ್ವಹಿಸುವಂತ ಟ್ರಾಫಿಕ್ ಪೊಲೀಸರು ಏನ್ ಮಾಡ್ತಾ ಇದ್ದಾರೆ ಅಂತ ಕೇಳ್ತಾ ಇದ್ದೀನಿ. ನಾಳೆ ಏನಾದ್ರೂ ಅಪಘಾತ ಆದಾಗ ಬೇಗ ಬರ್ತಾರಲ್ಲ ಟ್ರಾಫಿಕ್ ಅವರು. ಈ ರೀತಿಯ ಒಂದು ಒಂದು ಅಪಾಯದ ಬಾವಿಯನ್ನ ಕಣ್ಣು ಮುಂದೆ ಅವ್ರ ಕಣ್ಣು ಕಾಣ್ತಾ ಇದೆ, ಇದನ್ನ ಕಂಟ್ರೋಲ್ ಮಾಡಕ್ಕೆ ಇವ್ರಿಗೆ ಆಗೋದಿಲ್ವಾ?
ಹ್ಮ್ ಹ್ಮ್ ಹ್ಮ್
ಇದನ್ನೆಲ್ಲ ಯಾರು ಕೂಡ ಕಂಪ್ಲೇಂಟ್ ಕೊಡ್ಬೇಕು, ಫಿರ್ಯಾದು ಕೊಡ್ಬೇಕು ಅಂತ ಇಲ್ಲ.
ಹೌದು
ಸ್ವತಃ ಅವರೇ ಕಣ್ಣ ಮುಂದೆ ಇದ್ದಾಗ ಸ್ವತಃ ಪ್ರಕರಣವನ್ನು ದಾಖಲೆ ಮಾಡಬಹುದು.
ಹೌದು
ಇದಕ್ಕೇನು ಪ್ರೈವೇಟ್ ಕಂಪ್ಲೇಂಟ್ ಕೊಡ್ಲೇಬೇಕು ಅಂತಿದ್ಯಾ?
ಹ್ಮ್ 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 ಆಯ್ತು.
ಯಾಕೆ ಸುತ್ತಮುತ್ತ ಅಷ್ಟೊಂದು ಜನಸಂದಣಿ ಇದ್ದಾರೆ, ಏನಾದ್ರು ಒಂದು ಪುಟ್ಟ ಮಗು, ಒಂದು ಎರಡು ಮೂರು ವರ್ಷದ ಮಗು ಏನೋ ಆಟ ಆಡ್ತಾ ನಿಂತಿರ್ತದೆ, ಯಾರೋ ಪ್ರವಾಸಿಗರದು, ಆ ಮಗು ಮೇಲೆ ಬಿದ್ರೆ ಏನಾಗುತ್ತೆ? ಅದಕ್ಕೆ ಯಾರು ಜವಾಬ್ದಾರಿಕೆ ವಹಿಸ್ಕೋತಾರೆ ಇಲ್ಲಿ?
ಹ್ಮ್ ಹ್ಮ್ ಹ್ಮ್
ಬೇರೆ ಎಲ್ಲಾದ್ರೂ ಹೋಗಿ ಮಾಡ್ಲಿ ಇವ್ರು, ಯಾರು ಬೇಡ ಅಂದವ್ರು. ಇವ್ರು ಮದುವೆ ಮುಂಜಿ ಫೋಟೋ ಶೂಟ್ಗೆ ನಮ್ದೇನು ಅಭ್ಯಂತರ ಇಲ್ಲ. ನಾನು ಸ್ಥಳೀಯನಾಗಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ನಾನು ಮೊನ್ನೆ ಮೊನ್ನೆ ಆ ಕಡೆಯಿಂದ ಬರ್ತಾ ಇರ್ಬೇಕಾದ್ರೆ ಬೈಕಲ್ಲಿ ನನಗೂ ತೊಂದರೆ ಆಗ್ತಾ ಇತ್ತು.
ಹ್ಮ್ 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 ಹ್ಮ್
ನಾವೇನು ಮಾತಾಡಿದ್ರೆ ನೀವ್ಯಾರು ಅಂತ ಕೇಳ್ತಾರೆ ನಮ್ಗೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಸಂಬಂಧಪಟ್ಟವರು ಇದ್ದಾರೆ, ಅರ ಅರಮನೆಯ ಪಕ್ಕದಲ್ಲಿರುವಂತವರ ಯಾರು ವಾಚ್ಮ್ಯಾನ್ ಇರ್ಬೋದು, ಇಂಥವ್ರಿಗೆಲ್ಲ ಕೇಳಕ್ಕಿರೋ ಹಕ್ಕಿಲ್ವಾ? ನಾಳೆ ಏನಾದ್ರು ಅಪಘಾತ ಆದಾಗ ಮಗು ಸತ್ತು ಹೋದ ಮೇಲೆ ನೀವು ಜಾತಕ ನೋಡಕ್ ಹೋಗ್ತೀರಾ ನೀವು?
ಹ್ಮ್ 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 ಇದಕ್ಕೆ ಸರಿಯಾದ ಒಂದು ವ್ಯವಸ್ಥೆಯನ್ನ ಮಾಡ್ಬೇಕು ಅಂತ ಹೇಳ್ತಾ ಇದ್ದೀರಾ.
ಏನೊಂದು ಅಸಂಬದ್ಧ ಕಾರ್ಯಕ್ರಮ ಇದು.
ಸರಿಯಾದ ವ್ಯವಸ್ಥೆ ಆಗ್ಬೇಕು. ಈ ಕಡೆ ಅವ್ರು ಮಾಡ್ಕೊಳ್ಳಿ ಪ್ರಿ ವೆಡ್ಡಿಂಗ್, ಆದ್ರೆ ಅದರಿಂದ ಬೇರೆಯವ್ರಿಗೆ ತೊಂದರೆ ಆಗ್ಬಾರ್ದು. ಅದಕ್ಕೊಂದು ಆ ಸರಿಯಾದ ವ್ಯವಸ್ಥೆಯನ್ನ ಮಾಡಿದ್ರೆ ಎಲ್ಲಾ ಕೂಡ ಸರಿಯಾಗತ್ತೆ ಅಂತ ಹೇಳ್ತಾ ಇದ್ದೀರಾ.
ಖಂಡಿತ ಖಂಡಿತ ನಾನು ಹೇಳೋದು ಅವ್ರು ಫೋಟೋ ಶೂಟ್ ಮಾಡೋದು ತಪ್ಪು ಅಂತ, ಅದಕ್ಕೆ ನಮ್ದು ಅಭ್ಯಂತರ ಇಲ್ಲ.
ಹ್ಮ್ ಹ್ಮ್
ಈ ಫೋಟೋ ಶೂಟ್ ಇಂದ ಇನ್ಯಾರ್ದೋ ಜೀವ ಬಲಿ ಪಶು ಆಗುತ್ತಲ್ಲ ಅಲ್ಲಿ.
ಹೌದು.
ಇವರು ಮದುವೆ ಮಾಡ್ಕೊಳ್ಳಿ, ಫೋಟೋ ಶೂಟ್ ಮಾಡ್ಕೊಳ್ಳಿ, ಅದಕ್ಕೆ ಬೇಕಾದಷ್ಟು ಸ್ಥಳಗಳು ಇದೆ.
ಹ್ಮ್ ಹ್ಮ್
ಯಾಕೆಂದ್ರೆ ಕ್ಯಾಮ್ರಾಮನ್ ಮಾಡೋ ಸ್ಟುಡಿಯೋದವ್ನು ಬರ್ತಾನೆ, ಫೋಟೋ ಮಾಡ್ತಾನೆ, ವಿಡಿಯೋ ಮಾಡ್ತಾನೆ, ಆ ಕಡೆ ಈ ಕಡೆ ಈ ಕಡೆ ಅಂತೇಳಿ ಅವನ ಕರ್ತವ್ಯ ಅದು.
ಹ್ಮ್
ಆದ್ರೆ ಅವನು ಕೂಡ ಒಂದು ಪ್ರಜ್ಞೆ ಇರಬೇಕು. ಇದು ಸಾರ್ವಜನಿಕರು ಓಡಾಡ್ತಿರುವ ಸ್ಥಳ, ಒಂದು ದೇವಾಲಯದ ಒಂದು ಸ್ಥಳ ಇದು, ವಾಹನ ಸಂಚಾರ ದಟ್ಟಣೆ ಆಗಿದೆ, ಪಕ್ಕದಲ್ಲಿ ಸಿಟಿ ಬಸ್ ಸ್ಟ್ಯಾಂಡ್ ಇದೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು. ಅಪಘಾತ ಆದ ಮೇಲೆ ಯೋಚನೆ ಮಾಡಿದ್ರೆ ಅದಕ್ಕೆ ಮೊದಲೇ ಯೋಚನೆ ಮಾಡಬೇಕು. ಯಾಕೆಂದ್ರೆ ಇಂಥ ಸ್ಥಳಗಳಲ್ಲಿ ಜನಸಂದಣಿ ಇರುವಂತಹ ಪ್ರದೇಶ ಇದು, ಪ್ರವಾಸಿಗರು ಬರ್ತಾರೆ. ಆಂಜನೇಯ ಸ್ವಾಮಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಪ್ರತಿನಿತ್ಯ ಜನಗಳು ಬರ್ತಾ ಇರ್ತಾರೆ, ಆಟೋಗಳು ಓಡಾಡ್ತಾ ಇದೆ, ಬೈಕ್ಗಳು ಓಡಾಡ್ತಾ ಇದ್ದಾರೆ.
ನಡ್ಕೊಂಡು ಹೋಗ್ತಾ ಇರ್ತಾರೆ ಯಾರೋ ಪಾದಾಚಾರಿಗಳು, ಅವ್ರ ಮೇಲೆ ಬಿದ್ರೆ ಅವ್ರು ಹೋಗಿ ರಸ್ತೆಗೆ ಬೀಳ್ತಾರೆ.
ಎಸ್
ಅವ್ರ ಮೇಲೆ ಯಾವ್ದೋ ಬಸ್ ಮೈ ಮೇಲೆ ಹತ್ತದು, ಯಾರು ಹೊಣೆ ಇದಕ್ಕೆ, ಯಾರು ಜವಾಬ್ದಾರಿ ಇದು ಅಂತ ಕೇಳ್ತಾ ಇದ್ದೀನಿ ನಾನು.
ಹ್ಮ್ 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 ಎಸ್ ಎಸ್
ಇದನ್ನು ಸೂಕ್ತವಾಗಿ ಆರಕ್ಷಕ ಇಲಾಖೆಯವರು ಕ್ರಮ ಕೊಳ್ಳ ಕೈಗೊಳ್ಳದಿದ್ರೆ ನಾಳೆ ಮುಂದೆ ಏನಾಗುತ್ತೆ, ಯಾವ ರೀತಿ ಪ್ರತಿಭಟನೆ ಕೂಡ ಜನಗಳು ಇಳಿಯುವಂತ ಒಂದು ಸಂದರ್ಭ ಹತ್ರದಲ್ಲೇ ಬರ್ತದೆ.
ಎಸ್ ಎಸ್ ಜವನಪ್ಪ, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಏನು ಸಾಂಸ್ಕೃತಿಕ ನಗರಿಯಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ಅನ್ನೋದು ಬಹಳಷ್ಟು ತಲೆನೋವನ್ನ ತಂದಿದೆ. ಈಗ ಆಲ್ರೆಡಿ ಆ ಸಾರ್ವಜನಿಕರ ಜೊತೆ ಕೂಡ ಮಾತನಾಡಿದ್ವಿ. ಅವ್ರು ಏನ್ ಹೇಳ್ತಾ ಇದಾರೆ ಅಂತ ಹೇಳಿದ್ರೆ, ಅವರು ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ಕೊಳ್ಳಿ, ಬೇಡ ಅಂತ ಹೇಳೋದಿಲ್ಲ, ಅದಕ್ಕೆ ಆದಂತ ಒಂದು ವ್ಯವಸ್ಥೆಯನ್ನ ಮಾಡ್ಬೇಕು. ಈ ರೀತಿಯಾಗಿ ರೋಡ್ ಮಧ್ಯೆ ನಿಂತು ಪ್ರೀ ವೆಡ್ಡಿಂಗ್ ಶೂಟ್ ನ ಮಾಡಿದ್ರೆ, ಯಾಕಂದ್ರೆ ನಾವು ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು ಎಷ್ಟು ಹತ್ತಾರು ಜೋಡಿಗಳು ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ತಾ ಇದ್ದಾರೆ. ಇನ್ನು ಅಲ್ಲೇ ಕೂಡ ಬಸ್ಸು ಕಾರ್ಗಳು ಕೂಡ ಹೋಗ್ತಾ ಇದ್ರು. ಮಧ್ಯ ರೋಡಿನಲ್ಲಿ ನಿಂತು ಈ ರೀತಿ ಅಂತ ಮಾಡಿದ್ರೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆಯನ್ನ ಭರಿಸ್ತಾರೆ? ಯಾಕೆ ಈ ಸಂಬಂಧಪಟ್ಟ ಅಧಿಕಾರಿಗಳು ಕಣ್ಣಾರೆ ಇದನ್ನೆಲ್ಲ ಏನು ಬೆಳಗ್ಗೆ ಆದ್ರೂ ನೋಡ್ತಾ ಇದ್ರು ಕೂಡ ಯಾಕೆ ಒಂದು ಕ್ರಮವನ್ನ ಕೈಗೊಳ್ತಿಲ್ಲ ಅನ್ನೋ ಒಂದು ಪ್ರಶ್ನೆ ಕೂಡ ಸಾರ್ವಜನಿಕರಲ್ಲಿ ಮೂಡ್ತಾ ಇರುವಂತದ್ದು. ಇನ್ನು ನಮ್ಮ ಮೈಸೂರು ಅಂತ ಹೇಳಿದ್ರೆ ಬಹಳಷ್ಟು ಬ್ಯುಸಿ ಇರುವಂತ ಒಂದು ಸಿಟಿ. ಮೈಸೂರಿನ ಅದರಲ್ಲೂ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಮುಂಭಾಗದಲ್ಲಿ ಆ ಏನು ಒಂದು ಬ್ಯುಸಿ ರೋಡ್ ಇರುತ್ತೆ, ಅಲ್ಲಿ ಒಂದು ಅರಸು ರೋಡ್ ಕೂಡ ಇರೋದ್ ಕಾರಣ ಬಹಳಷ್ಟು ಬ್ಯುಸಿ ಇರುತ್ತೆ. ಬಹಳಷ್ಟು ಸವಾರರು ಪಾದಚಾರಿಗಳೆಲ್ಲರೂ ಕೂಡ ಓಡಾಡ್ತಾ ಇರ್ತಾರೆ. ಬೆಳಗ್ಗೆ ಒಂದು ಪ್ರಾರಂಭವಾದ್ರೆ ಮಧ್ಯಾಹ್ನದವರೆಗೂ ಹನ್ನೊಂದು ಗಂಟೆ ಆದ್ರೂ ಕೂಡ ಈ ರೀತಿಯಾಗಿ ಮಧ್ಯ ರೋಡಿನಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿದ್ರೆ ಸಾರ್ವಜನಿಕರ ಗತಿ ಏನು? ಅವ್ರಿಗೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ? ಅಥವಾ ಏನಾದ್ರೂ ಅಪ್ಪಿ ತಪ್ಪಿ ಅಥವಾ ಏನಾದ್ರೂ ಅಪಘಾತಗಳು ಉಂಟಾದ್ರೆ ಯಾರು ಹೊಣೆ ಭರಿಸ್ತಾರೆ ಇದಕ್ಕೆ ಅಂತ ಹೇಳಿ ದೃಶ್ಯಗಳಲ್ಲೂ ನಾವು ನೋಡ್ತಾ ಇದೀವಿ. ಅಷ್ಟು ಗಾಡಿಗಳು ಹೋಗ್ತಾ ಇದ್ರು ಕೂಡ ಮಧ್ಯ ರೋಡಿನಲ್ಲೇ ನಿಂತು ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ತಾ ಇದ್ದಾರೆ. ನೋಡ್ಬೇಕಾಗಿದ್ದೆ ಅಧಿಕಾರಿಗಳು ಯಾವ ರೀತಿ ಕ್ರಮವನ್ನ ವಹಿಸ್ತಾರೆ ಅಂತ ಹೇಳಿ.
ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ, ಇದು ಮೈಸೂರು ಅರಮನೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಮುಂದಾಗಿರ್ತಕ್ಕಂಥ ಮುಖ್ಯ ರಸ್ತೆ. ರಸ್ತೆಯಲ್ಲಿ ಫೋಟೋ ಶೂಟ್ ಮಾಡ್ತಾ ಇದ್ದಾರೆ, ಪ್ರೀ ವೆಡ್ಡಿಂಗ್ ಮಾಡ್ತಾ ಇದ್ದಾರೆ. ನನಗೆ ಇವರು ಫೋಟೋ ಶೂಟ್ ಮಾಡ್ತಿರೋದು ವಿರೋಧ ಇಲ್ಲ, ಆದರೆ ಸಾರ್ವಜನಿಕರಿಗೆ, ವಾಹನ ಸವಾರರಿಗೆ ಇಷ್ಟೆಲ್ಲ ಇರ್ಸು ಮುರ್ಸು ಮಾಡಿ ನೋಡಿ, ಏನಾದ್ರು ಹೆಚ್ಚು ಕಮ್ಮಿ ಆದರೆ ಬಸ್ಗಳು ವಾಹನಗಳು ಹಿಂಗೆಲ್ಲ ಓಡಾಡ್ತಾ ಇದೆ ನೋಡಿ. ಈ ರೀತಿ ಮಾಡಿದಾಗ ಒಂದು ಹೆಚ್ಚು ಕಮ್ಮಿ ಆದಾಗ ಹುಡುಗಿಗೋ ಹುಡುಗನಿಗೋ ಇಲ್ಲ ಫೋಟೋಗ್ರಾಫರ್ಗೋ ಫೋ ವಿಡಿಯೋಗ್ರಾಫರ್ಗೋ ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆ? ಸಂಬಂಧಪಟ್ಟ ಅಧಿಕಾರಿಗಳು, ನಾವು ವಿರೋಧ ಮಾಡ್ತೀವಿ, ನಾನು ಫೋಟೋಗ್ರಾಫರೇ ವೃತ್ತಿಲಿ, ಒಂದು ಹೆಚ್ಚು ಕಮ್ಮಿಯಾಗಿ ಅನಾಹುತ ಸಂಭವಿಸಿದ್ರೆ ಏನು ಮಾಡೋದು? ರಾಜ್ಕುಮಾರ್.
ಇದಿಷ್ಟು ಇವರೆಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.